ನಮಸ್ಕಾರ ವೀಕ್ಷಕರೇ, ಸಿ I T ಯುನ ರಾಜ್ಯ ಸಮ್ಮೇಳನ ನವೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ಹಾಸನ ಜಿಲ್ಲೆಯೊಳಗಡೆ ನಡೆದಿದೆ. ಮೂರು ದಿನಗಳ ಕಾಲ ನಡೆದಿರ್ತಕ್ಕಂತಹ ಈ ಸಮ್ಮೇಳನದೊಳಗಡೆ ಮಹತ್ವವಾಗಿರ್ತಕ್ಕಂತಹ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಕನಿಷ್ಠ ವೇತನ ಹೆಚ್ಚಾಗಬೇಕು ಮತ್ತು ಗುತ್ತಿಗೆ ಕಾರ್ಮಿಕ ಪದ್ಧತಿ ರದ್ದಾಗಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ನಿರಂತರವಾಗಿರ್ತಕ್ಕಂತಹ ಹೋರಾಟಗಳನ್ನು ರೂಪಿಸಬೇಕು ಎನ್ನುವಂತಹ ನಿರ್ಣಯಗಳನ್ನು ಈ ಸಮ್ಮೇಳನದೊಳಗಡೆ ತೆಗೆದುಕೊಳ್ಳಲಾಗಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಒಟ್ಟಾರೆ ಮೂರು ದಿನಗಳ ಕಾಲ ನಡೆದಿರ್ತಕ್ಕಂತಹ ಈ ರಾಜ್ಯ ಸಮ್ಮೇಳನ ಇಡೀ ರಾಜ್ಯದ ಕಾರ್ಮಿಕ ಚಳುವಳಿಗೆ ದಿಕ್ಸೂಚಿ ಅಂತೇಳಿ ಹೇಳಲಾಗ್ತಾ ಇದೆ. ಇದು ಯಾವ ರೀತಿ ದಿಕ್ಸೂಚಿ ಮತ್ತು ಒಟ್ಟಾರೆ ಕಾರ್ಮಿಕ ಚಳುವಳಿ ಹಾಸನದೊಳಗಡೆ ಯಾವ ರೀತಿ ನಡೆದು ಬಂದಿದೆ ಎನ್ನುವಂತಹ ವಿಚಾರವನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಸಿ I T ಯುನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಧರ್ಮೇಶ್ ಅವರಿದ್ದಾರೆ. ಧರ್ಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಸನ ಜಿಲ್ಲೆಯೊಳಗಡೆ ಕಾರ್ಮಿಕ ಚಳುವಳಿ ಯಾವಾಗ ಆರಂಭ ಆಯಿತು, ಯಾವ ರೀತಿಯಲ್ಲಿ ಆರಂಭ ಆಯಿತು ಅಂತ?
ಹಾಸನದಲ್ಲಿ ಕಾರ್ಮಿಕ ಚಳವಳಿಯ ಇತಿಹಾಸ ಬಹಳ ದೊಡ್ಡದಿದೆ. ಇಲ್ಲಿ ಸುಮಾರು ಸಾವಿರದ ಒಂಬೈನೂರ ಐವತ್ತರ ದಶಕದಿಂದಲೂ ಕೂಡ ಇಲ್ಲಿ ಚಳವಳಿಗಳಿದೆ. ಆರಂಭದಲ್ಲಿ ಮೊದಲಲ್ಲಿ ಪ್ಲಾಂಟೇಷನ್ ಕಾರ್ಮಿಕರು, ತೋಟ ಕಾರ್ಮಿಕರ ನಡುವೆ ಚಳವಳಿ ಇದ್ದದ್ದು. ತೋಟ ಕಾರ್ಮಿಕರು ಈಗ ಚಿಕ್ಕಮಗಳೂರು ಮತ್ತು ಸಕಲೇಶ್ಪುರ, ಈ ಮಲೆನಾಡು ಪ್ರಾಂತ್ಯದಲ್ಲಿ ಚ ತೋಟ ಕಾರ್ಮಿಕ ಚಳವಳಿ ಇದ್ದಿದ್ದು. ಸೊ ಆ ತೋಟ ಕಾರ್ಮಿಕರ ನಡುವೆ ಹಲವಾರು ವರ್ಷದ ಕೆಲಸ ಮಾಡಿ ಕೇರಳದಿಂದ ಬಂದಂಥವ್ರು, ತಮಿಳ್ನಾಡಿಂದ ಬಂದಂಥವ್ರು ಎಲ್ಲರೂ ಕೂಡ ಇಲ್ಲಿ ಚಳವಳಿ ಮಾಡ್ತಾ ಬಂದಿದ್ದಾರೆ, ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ಸೊ ಅವ್ರ ಮುಖಾಂತರ ಇಲ್ಲಿ ಮೊದಲನೇ ಬಾರಿಗೆ ಕೆಂಬಾವುಟ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ K P P W U ಅನ್ನುವಂಥ ಒಂದು Karnataka Provincial Plantation Workers Union ಅನ್ನೋದು ಕರ್ನಾಟಕದ ಅತ್ಯಂತ ಹಳೆಯ ಟ್ರೇಡ್ ಯೂನಿಯನ್, ಒಂದು ಓಲ್ಡೆಸ್ಟ್ ರಿಜಿಸ್ಟರ್ಡ್ ಯೂನಿಯನ್ನು. ಅದು ಇಲ್ಲಿ ಕಾಡಮನೆ ಎಸ್ಟೇಟ್ ಅನ್ನೋದರಲ್ಲಿ ಇದಾಗುತ್ತೆ. ಈಗ ಎಂ ಬಿ ಕುಟ್ಟಪ್ಪ ಅನ್ನುವಂಥವ್ರು ಅವರೆಲ್ಲರೂ ಸೇರಿ ರಿಜಿಸ್ಟರ್ ಮಾಡ್ತಾರೆ. ಸೊ ಅವರೆಲ್ಲರೂ ಸೇರಿ ಇಲ್ಲಿ ಕಾರ್ಮಿಕ ಚಳವಳಿಯನ್ನು ಆರಂಭ ಮಾಡ್ತಾರೆ. ಸೊ ಅದು ಇಲ್ಲಿ ಕಾ ಹಾಸನದಲ್ಲಿ ಆ ಕಾರ್ಮಿಕ ಚಳವಳಿ ಇತಿಹಾಸವನ್ನು ನಾವು ದಾಖಲ್ತೇವೆ. ಆಗ ಜಾನ್ ಟೈಲರ್ ಅಂತ ಅಂತ ಒಬ್ಬ ಬರ್ತಾರೆ, ಎಂ ವಿ ಭಾಸ್ಕರನ್ ಅಂತ ಇದ್ದಾರೆ, ವಿ ಸು ಕೊನೆಗೆ ವಿ ಸುಕುಮಾರ್ ಬರ್ತಾರೆ. ವಿ ಸುಕುಮಾರ್ ಅವರು ಈ ಇಡೀ ಮಲೆನಾಡು ಪ್ರಾಂತ್ಯದಲ್ಲಿ ಪ್ಲಾಂಟೇಷನ್ ಕಾರ್ಮಿಕ ಚಳವಳಿಯನ್ನು ಕಟ್ಟಿಬೆಳೆಸ್ತಾರೆ. ಮತ್ತು ಇಲ್ಲಿ ಹಾಸನದಲ್ಲಿ ಅದೇ ಸಂದರ್ಭ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಪ್ಲಾಂಟೇ ಇದು ಇದು ಕಾಫಿ ಕ್ಯೂರಿಂಗ್ ಕಾರ್ಮಿಕರು, ಬಹಳಷ್ಟು ಕಾಫಿ ಕ್ಯೂರಿಂಗ್ ಇರ್ತವೆ ಇಲ್ಲಿ. ಆ ಕಾಫಿ ಕಾ ಕ್ಯೂರಿಂಗ್ ಕಾರ್ಮಿಕರ ಚಳವಳಿ ಆರಂಭ ಆಗುತ್ತೆ. ಆವಾಗ ಇಲ್ಲಿ ಜಿ ಪಿ ಸತ್ಯನಾರಾಯಣ ಮತ್ತು ರಾಘವೇಂದ್ರ ಅನ್ನೋವಂಥವ್ರು ಸೇರ್ಕೊಂಡು ಇಲ್ಲಿ ದೊಡ್ಡ ಬಹಳ ದೊಡ್ಡದಾಗಿ ಅಂದರೆ ಸಾವಿರಾರು ಜನ ಕಾಫಿ ಕಾ ಕ್ಯೂರಿಂಗ್ ಕಾರ್ಮಿಕರ ಚಳವಳಿ ಇರುತ್ತೆ. ಸೊ ಆ ರೀತಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಕಾರ್ಮಿಕ ಚಳವಳಿ ಇಲ್ಲಿ ಆರಂಭ ಆಗುತ್ತೆ. ಬಹಳ ಹಳೆಯ ಇತಿಹಾಸ ಇದೆ ಇಲ್ಲಿ.
ಹಾಸನದಲ್ಲಿ ನಡೆದಿರತಕ್ಕಂತಹ ಕಾರ್ಮಿಕರ ಚಳುವಳಿಗಳಲ್ಲಿ ಮಹತ್ವದ್ದಾಗಿರುವಂಥದ್ದು ಅಂತ ಹೇಳಿದರೆ ಯಾವುದನ್ನು ನೆನಪು ಮಾಡ್ಕೊಳ್ತೀರಿ? ನಮ್ಮ ವೀಕ್ಷಕರಿಗೆ ಒಂದಿಷ್ಟು ವಿವರಣೆಯನ್ನು ನೀಡೋದಾದರೆ.
ಹಾಸನದಲ್ಲಿ ಹಲವಾರು ಹೋರಾಟಗಳು ನಡೆದಿದ್ದಾವೆ. ಅಲ್ಲಿ ನಿರ್ದಿಷ್ಟ ಕಾರ್ಮಿಕರದೇ ಆದಂಥ ಹೋರಾಟ ಅಂದರೆ ನನ್ನ ಚೆನ್ನಾಗಿ ನೆನಪಿರೋದು ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಂಥ ಹೋರಾಟ, ಈ ಕನಿಷ್ಠ ವೇತನದ ಹೋರಾಟ. ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯ ಸಮಿತಿ ಕರೆ ಕೊಟ್ಟಿದ್ದು, ಬಹಳ ದೊಡ್ಡ ತಯಾರಿನ ಮಾಡಿ ಆ ಹೋರಾಟ ನಡೆಸಿದ್ದು ನಾವು ಅದನ್ನ. ಒಂದು ವಾರಗಳ ಕಾಲ ಹಾಸನ ಜಿಲ್ಲೆಯ ಎಂಟು ತಾಲೂಕಿನ ತಹಸೀಲ್ದಾರ್ ಕಚೇರಿಗಳ ಮುಂದೆ ಧರಣವನ್ನು ಮಾಡಿ ಕೊನೆಯ ದಿನ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಒಂದು ಕರೆ ಇದ್ದದ್ದು. ಸಾವಿರಾರು ಒಂದು ಸುಮಾರು ಒಂದು ಮೂರು ಸಾವಿರದ ಮೇಲೆ ಕಾರ್ಮಿಕರ ಅವತ್ತು ದೊಡ್ಡ ಮಟ್ಟದ ಪ್ರತಿಭಟನೆ. ಸೊ ಅವತ್ತು ವ್ಯವಸ್ಥಿತವಾಗಿ ಇಲ್ಲಿ ಇದ್ದಂಥ ಕೆಲವು ಅಧಿಕಾರಿಗಳು, ಪೊಲೀಸರು ಮತ್ತು ಕೆಲವರು ರಾಜಕಾರಣಿಗಳು ಶಾಮೀಲಾಗಿ ನಮ್ಮ ದೊಡ್ಡ ದಾಳಿ ಆಗುತ್ತೆ ಅವತ್ತು. ದೊಡ್ಡ ದಾಳಿ ಆಗುತ್ತೆ, ಲಾಠಿ ಚಾರ್ಜ್ ಆಗ್ತವೆ, ಅಂದರೆ ಬ್ರೂಟಲಿ ನಮ್ಮನ್ನೆಲ್ಲನೂ ಹೊಡಿತಾರೆ. ಹೊಡೆದು ನಮ್ಮನ್ನು ಅರೆಸ್ಟ್ ಮಾಡಿ ನಾವು ಎಲ್ಲ ಕಾರ್ಮಿಕರನ್ನ ಮಾಡಿ ನಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕ್ತಾರೆ.
ಇಡೀ ಹೋರಾಟದಲ್ಲಿ ಭಾಗಿಯಾದಂಥ
ಬಹಳ ದೊಡ್ಡ ಹೋರಾಟ ಅದು. ಅದು ಆ ಹೋರಾಟ ಆದಮೇಲೆ ನಮಗೆ ಹಲ್ಲೆ ಮಾಡಿ ಹಾಕಿ ನಾವು ಜಿಲ್ಲಾಧಿಕಾರಿ ಕಚೇರಿಯನ್ನು ಧ್ವಂಸ ಮಾಡೋಕ್ಕೆ ಹೋಗಿದ್ವಿ ಅಂತ ಕೇಸನ್ನ ಹಾಕ್ತಾರೆ ನಮ್ಮ ಮೇಲೆ. ಕೇಸ್ ಹಾಕ್ಬಿಟ್ಟು ನಮ್ಮ ಒಳಗಡೆ ನಾವು ಒಂದು ಐದಾರು ದಿವಸ ಜೈಲಿರ್ತೀವಿ. ಸೊ ಒಂದು ಹತ್ತು ವರ್ಷ ನಾವು ಅದಕ್ಕೆ ಜೈಲಲ್ಲಿದ್ದೀವಿ, ಕೋರ್ಟ್ಗಲ್ದಿದ್ದೀವಿ. ಅದು ಬಹಳ ದೊಡ್ಡ ಹೋರಾಟ. ಅದರ ಇಂಪ್ರೆಷನ್ ಇವತ್ತಿಗೂ ಇದೆ, ಇವತ್ತಿಗೂ ಇದೆ ಇಂಪ್ರೆಷನ್ ಇದೆ. ಮತ್ತು ಕಾರ್ಮಿಕರಿಗೆ ಇವತ್ತು ನೆನೆಸ್ಕೊಂಡ್ರೆ ಅದು ಸ್ಫೂರ್ತಿದಾಯಕವಾಗಿದೆ. ಅದು ಆ ಆ ಹೋರಾಟದ ಪರಿಣಾಮ ಏನಾಯಿತು ಅಂದರೆ, ನಾವೇನು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ಹೋಯ್ದೆ, ಮುತ್ತಿಗೆ ಹಾಕಿ ಬಿಡಿದಾಗ ಬಿಡದೇ ನಮ್ಮನ್ನ ಒಳಗೆ ಹಾಕಿದರು. ಆದರೆ ನಮ್ಮನ್ನು ಅರೆಸ್ಟ್ ಮಾಡಿದ ಮೇಲೆ ಎರಡು ದಿನ ಇಡೀ ಜಿಲ್ಲಾಧಿಕಾರಿ ಕಚೇರಿನ ಕಾರ್ಮಿಕರು ಬಂದ್ ಮಾಡಿ ಕೂತ್ಕೊಂಡ್ರು. ಅಂದರೆ ವಾಲಂಟ್ರಿಲಿ ಬಂದಾಗೋಗ್ಬಿಡ್ತು, ಇಡೀ ಅಧಿಕಾರಿಗಳೇ ಇಲ್ದಂಗೆ ಅಲ್ಲಿ ಅಡುಗೆ ಮಾಡ್ಕೊಂಡು ದೊಡ್ಡದಾಗಿ ದೊಡ್ಡ ಪ್ರತಿಭಟನೆ ಆಯಿತು. ಸೊ ಅದು ಒಂದು ನನಗೆ ಕಾಣ್ತಾ ದೊಡ್ಡ ದೊಡ್ಡ ಅನುಭವದ ಹೋರಾಟ. ಆಮೇಲೆ ಪೌರ ಕಾರ್ಮಿಕರ ಹೋರಾಟಗಳು ಆ ಥರದ ಕೆಲವು ಇನ್ಸ್ಪೈರಿಂಗ್ ಆಗಿರೋವಂಥ ಹೋರಾಟಗಳು ನಡೆದಿದ್ದಾವೆ. ಅವ್ರನ್ನ ಕಾರ್ಮಿಕ ಕೆಲಸನ ಕಿತ್ತಾಕಿದಾಗ ಅವ್ರನ್ನ ಕೆಲಸಕ್ಕೆ ತಗೊಳ್ಳಿಕ್ಕೆ ಇಡೀ ಅದೊಂದು ದಲಿತ ಸಮುದಾಯ ಕಾರ್ಮಿಕರಾಗಿರೋದ್ರಿಂದ ಅದೊಂದು ಎಮೋಷ್ನಲ್ ಆಗಿರ್ತಕ್ಕಂಥ ಹೋರಾಟಗಳು ನಡೆದಿದ್ದಾವೆ. ಇನ್ನು ಆಸ್ಪತ್ರೆ ಕಾರ್ಮಿಕರ ಹೋರಾಟ ಮತ್ತು ಪ್ಲಾಂಟೇಷನ್ ಕಾರ್ಮಿಕರು, ಕನಿಷ್ಠ ವೇತನ ಕೂಲಿ ನಡೀತಿರುವಂಥ ಕಾರ್ಮಿಕರ ಹೋರಾಟಗಳು ಇವು ನಡೆದಿದೆ. ಜೊತೆಗೆ ಗ್ರಾಮ ಪಂಚಾಯತಿ, ಅಂಗನವಾಡಿ, ಈಗ ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿರ್ತಕ್ಕಂಥದ್ದು, ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕಿ ಹೋರಾಟ ಮಾಡಿರ್ತಕ್ಕಂಥದ್ದು, ಅಂಗನವಾಡಿ ನೌಕರರ ಹೋರಾಟಗಳಂತೂ ಡಿ ಸಿ ಆಫೀಸ್ನ ಒಂದು ವಾರಗಳ ಕಾಲ, ಇಡೀ ಒಂದು ವಾರ ಡಿ ಸಿ ಆಫೀಸ್ನ ನಾವು ಕೂತ್ಕೊಂಡು ಹೋರಾಟ ಮಾಡಿ ಇದು ಮಾಡಿರುವಂಥ ಆ ಥರ ಭಾರಿ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಸಮರಧೀರ ಹೋರಾಟ ನಡೆದಿದ್ದಾವೆ. ಮತ್ತು ಇನ್ನೊಂದು ಪ್ರಮುಖವಾಗಿ ನಾನು ಹೇಳೇ ದಾಖಲು ಮಾಡಬೇಕಾದ್ರೇನೆಂದರೆ, ಕಾರ್ಮಿಕರಿಗೆ ವಸತಿ ಸಿಗಬೇಕು ಅನ್ನೋದು ಬಹಳ ದೊಡ್ಡ ಹೋರಾಟ ಮಾಡಿದ್ವಿ ಇಲ್ಲಿ ಹಾಸನದಲ್ಲಿ. ಈ ಎಲ್ಲ ಕಡೆ ವಸತಿ ನಿವೇಶನದ ಪ್ರಶ್ನೆ ತಗೊಂಡು ನಾವು ಮುಖ್ಯವಾಗಿ ಕಾರ್ಮಿಕರಿಗೆ ವಸತಿ ನಿವೇಶನ ಬೇಕು ಅನ್ನುವಂಥದ್ದು ದೊಡ್ಡ ಹೋರಾಟ ಆಗಿತ್ತು. ಅದೆಲ್ಲ ಕಡೆ ಅರ್ಜಿಗಳು ಹಾಕಿಸಿ ಹಾಸನ ಜಿಲ್ಲಾಧಿಕಾರಿ ಕಚೇರಿಯನ್ನು ಮುತ್ತಿಗೆ ಹಾಕಿ ದೊಡ್ಡ ಹೋರಾಟ ಮಾಡಿ ಆಗ ಒಂದ್ಸಲ ಅರೆಸ್ಟ್ ಆಗಿ ನಾವೆಲ್ಲ ಇದಾಗಿದ್ವಿ. ಭಾರಿ ದೊಡ್ಡ ಹೋರಾಟ ಅದು. ಅಂದರೆ ನಿರ್ದಿಷ್ಟವಾಗಿ ಕಾರ್ಮಿಕರ ಕೂಲಿ ಅನ್ನೋ ಪ್ರಶ್ನೆಯನ್ನು ಹೊರತುಪಡಿಸಿ ಕಾರ್ಮಿಕರಿಗೆ ವಸತಿ ಬೇಕು ಅನ್ನೋ ಪ್ರಶ್ನೆಗೆ ನಡೆದಂಥ ಹೋರಾಟ ಅದು ಒಂದು. ಇನ್ನು ಜನರಲ್ಲಾಗಿ ಹೇಳಬೇಕು ಅಂತಂದರೆ ಹಲವಾರು ಹೋ ಸಿ ಐ ಟಿ ಯು ಭಾಗಿಯಾಗಿರೋದ್ರ ಜೊತೆಗೆ ಸಿ ಐ ಟಿ ಯು ನೇತೃತ್ವ ವಹಿಸಿ ಮಾಡಿರ್ತಕ್ಕಂಥ ಹಲವಾರು ಹೋರಾಟಗಳಿದ್ದಾವೆ. ಈಗ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಾಗ, ಈಗ ಎಸ್ಪೆಷಲಿ ಕ ಕಳೆದ ಎರಡು ವರ್ಷಗಳ ಹಿಂದೆ ಆ ಪ್ರಜ್ವಲ್ ರೇವಣ್ಣ ಪ್ರಕರಣ ಆದಾಗ ನೂರಾರು ಮಹಿಳೆಯರ ಮಾನದ ಪ್ರಶ್ನೆ ಬಂದಾಗ, ಅವರ ಇದನ್ನು ಅತ್ಯಾಚಾರ ಇದು ಮಾಡಿದಾಗ ಮೊದಲು ಬೀದಿಗಿಳಿದು C I T U. C I T ಯುನೇ ನಿಂತು ಎಲ್ಲರನ್ನೂ ಸಂಘಟನೆ ಮಾಡಿ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ಬೇರೆ ಬೇರೆಲ್ಲ ಒಟ್ಟು ಮಾಡಿ ನಾವು ಬೀದಿಗಿಳಿದ್ವಿ. ಭಾಳ ಬೇಗ ಅದನ್ನ ಪ್ರತಿಕ್ರಿಯಿಸಿದ್ವಿ. ಬಹಳ ದೊಡ್ಡ ಪ್ರತಿಭಟನೆ ಆಯಿತು. ಇಡೀ ರಾಜ್ಯದ ಗಮನ ಸೆಳೀತಕ್ಕಂಥ, ದೇಶದ ಗಮನ ಸೆಳೀತಕ್ಕಂಥ ಪ್ರತಿಭಟನೆ ಆಯಿತು. ಅದರ ವಿರುದ್ಧ ತೀವ್ರತರವಾದ ಸಂಘರ್ಷ ಹುಟ್ಟಾಕಲಿಕ್ಕೆ ಸಾಧ್ಯ ಆಯಿತು. ಸೊ ಅದರ ಪರಿಣಾಮವೂ ಕೂಡ ಅದು ತೋರಿಸ್ಕೊಡ್ತು, ಪರಿಣಾಮ ಕೊಡ್ತು ತೋರಿಸ್ಕೊಡ್ತು. ಸೊ ಆ ರೀತಿಯ ಒಂದು ದೊಡ್ಡ ಹೋರಾಟಗಳನ್ನು ಇಲ್ಲಿ ಹಾಸನದಲ್ಲಿ ಸಿ ಐ ಟಿ ಹೋರಾಟ ಮಾಡಿದೆ. ಅದ್ರ ಜೊತೆಗೆ ಜಾತಿಯ ಅಸ್ಪೃಶ್ಯತೆ ಪ್ರಶ್ನೆಗಳು ಬಂದಾಗ ನೇರವಾಗಿ ಸಿ ಐ ಟಿ ಯು ಮಧ್ಯಪ್ರವೇಶ ಮಾಡಿ ಅಲ್ಲಿ ಅವರ ಇದು ಉದಾಹರಣೆಗೆ ಸಿಗರ್ನಹಳ್ಳಿ ಅಂತ ಪ್ರಕರಣ ಆದಾಗ ಸಿ ಐ ಟಿ ಯು ಆಗಿ ನಾವು ಪ್ರ ಮಧ್ಯಪ್ರವೇಶ ಮಾಡಿ ಅಲ್ಲಿ ನಾವು ಅವರ ವಿರುದ್ಧ ಹೋರಾಟ ಮಾಡಿದ್ವಿ. ನೇರ ನೇರವಾಗಿ ಸಾಮಾಜಿಕ ಪ್ರಶ್ನೆಗಳಿಗೂ ಹೋರಾಟ ಮಾಡ್ತಕ್ಕಂಥ ನಾವು ಮಾಡಿದ್ವಿ.
ಧರ್ಮೇಶ್ ಅವರೇ, ಹಾಸನ ಅಂದ ತಕ್ಷಣ ನಮಗೆ ನೆನಪು ಬರುವಂಥದ್ದು ಹಾಸನದ ರಿಪಬ್ಲಿಕ್. ಈ ಹಾಸನದ ರಿಪಬ್ಲಿಕ್ ವಿರುದ್ಧ ಕಾರ್ಮಿಕ ಚಳವಳಿ ಅಥವಾ ಸಿ ಐ ಟಿ ಯು ಯಾವ ರೀತಿ ಹೋರಾಟಗಳನ್ನು ನಡೆಸಿದೆ ಅಂತ?
ಹಾಸನದಲ್ಲಿ ಸಹಜವಾಗಿ ಇಲ್ಲಿಯ ರಾಜ ರಾಜಕೀಯ ಶಕ್ತಿಗಳ ವಿರುದ್ಧ ಒಂದು ಸಂಘರ್ಷ ಇದ್ದೇ ಇದೆ.
ಪ್ರಮುಖವಾಗಿ ನಾವೊಂದು ಎಡಪಂಥೀಯ ಸಂಘಟನೆಗಳಾಗಿ ಕಾರ್ಮಿಕ ವರ್ಗದ ಹಿತಾಸಕ್ತಿ ಹೋರಾಟ ಮಾಡಬೇಕಾದ್ರೆ ಸಹಜವಾಗಿ ಈ ಪ್ರದೇಶದ ಪಾಳೆಗಾರಿ ಮನೋಭಾವದ ರಾಜಕೀಯ ಶಕ್ತಿಗಳು ಮತ್ತು ಬಂಡವಾಳಶಾಹಿ ಶಕ್ತಿಗಳ ಜೊತೆ ನಾವು ಮುಖಾಮುಖಿ ಆಗಲೇಬೇಕಾಗತ್ತೆ. ಅಂಥ ಪ್ರಸಂಗಗಳ ಸಮಯ ಸಾಕಷ್ಟಾಗಿದೆ. ಇದು ಈ ಅಂಗನವಾಡಿ ನೌಕರರ ವಿಚಾರಗಳು ಬಂದಾಗ ಇಲ್ಲಿಯ ರಾಜಕೀಯ ನಾಯಕರು ಅದರ ವಿರುದ್ಧ ನಿಂತ ನಿಂತ ಸಂದರ್ಭದಲ್ಲಿ ನೇರ ನೇರ ಅದನ್ನ ಪ್ರತಿರೋಧವನ್ನು ನಾವು ನಾವು ಕೊಟ್ಟಿದ್ದೀವಿ. ಅದಕ್ಕೆ ಯಾವುದೇ ಮುಲಾಜನ್ನು ತೋರದಂಗೆ ನೇರ ಪ್ರತಿರೋಧವನ್ನು ನಾವು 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 ಮಾಡಿದ್ದೇವೆ. ಅದೇ ರೀತಿ ಈಗ ಗ್ರಾಮ ಪಂಚಾಯ ಪಂಚಾಯಿತಿ ವಿಚಾರಗಳು ಬಂದಾಗ, ಅವರ ಕೆಲಸದ ವಿಚಾರ ಬಂದಾಗ, ಪೌ ಪೌರಕಾರ್ಮಿಕರ ಕೆಲಸದ ವಿಷಯ ಬಂದಾಗ, ಇಲ್ಲಿಯ ಎಮ್ ಎಲ್ ಎ ವಿರುದ್ಧ ಅಥವಾ ಎಂ ಪಿ ಎಗಳ ವಿರುದ್ಧ, ಮತ್ತು ಈ ನಿರ್ದಿಷ್ಟವಾಗಿ ಹಾಸನ ಜಿಲ್ಲೆಯನ್ನು ಒಂದು ರಿಪಬ್ಲಿಕ್ ನಾವು ಮಾಡ್ಕೊಂಡಿದ್ದೀವಿ, ನಮ್ಮದೇ ಸಾಮ್ರಾಜ್ಯ ಅನ್ನೋಂಥರ ವಿರುದ್ಧನೂ ಕೂಡ ನೇರವಾಗಿ ಸಿ ಐ ಟಿ ಹೋರಾಟ ಮಾಡಿದೆ. ಯಾವುದೇ ಮುಲಾಜಿಲ್ಲದೆ ಹೋರಾಟ ಮಾಡಿದೆ. ಬಹಿರಂಗವಾಗಿ ಅವರು ಸವಾಲನ್ನು ಕೂಡ ಹಾಕಿದೆ. ಅಂದರೆ ಇಲ್ಲಿ ಚಳುವಳಿಗಳೇ ಆ ರಿಪಬ್ಲಿಕ್ಗಳನ್ನು ಒಡೆದಾಕಬೇಕು. ಸೊ ಆ ಚಳುವಳಿ ಕಾರಣಕ್ಕೇ ಇವತ್ತು ಆ ರಿಪಬ್ಲಿಕ್ ಅದೇನು ಮಾಡಿ ಆದರೂ ಇವತ್ತು ಕಡಿಮೆ ಆಗ್ತಾಯಿದೆ. ಅದು ಅದರ ಪ ರಾಜಕೀಯವಾಗಿ ಅವರು ಅದರ ಫಲನೂ ಕೂಡ ಅವರು ತಿಂದಿದ್ದಾರೆ ಆಗಲೇ ಈಗ. ಸೊ ಅವರ ಎಲ್ಲ ಆಟ ಆಟೋಪಗಳನ್ನು ನಾವು ನೇರವಾಗಿ ಪ್ರಶ್ನೆ ಮಾಡಿದಿಂದಾಗೇ ಇವತ್ತು ಜನ ಚಳವಳಿಗಳು ಒಟ್ಟು ನಮ್ಮೊಟ್ಟಿಗೆ ಸೇರ್ಕೊಂಡು ಎಲ್ಲ ವಿಚಾರಗಳನ್ನು ಪ್ರಶ್ನೆ ಮಾಡಿದಿಂದಾಗಿಯೇ ಅವರ ರಾಜಕೀಯ ಶಕ್ತಿನೂ ಕುಂದಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಹಾಸನದ ರಿಪಬ್ಲಿಕ್ ಅಂತ ಏನಿದೆ, ಆ ರಿಪಬ್ಲಿಕ್ಕಿನ ವಿರುದ್ಧ ಹೋರಾಟಗಳು ಮಾಡಿದೆ. ಹಲವಾರು ಮುಖಾಮುಖಿಗಳು ಕೂಡ ಆಗಿದೆ. ಈವನ್ ಪ್ಲಾಂಟೇಷನ್ ಕಾರ್ಮಿಕರ ವಿಚಾರದಲ್ಲೂ ಕೂಡ ಆ ಸಮಸ್ಯೆಗಳು ಉದ್ಭವ ಆಗಿದ್ದಾವೆ. ಸೊ ಅದನ್ನೆಲ್ಲನೂ ಕೂಡ ಸಿ ಐ ಟಿ ಯು ಎದುರಿಸಿ ಅದರ ವಿರುದ್ಧ ಸವಾಲಾಗಿ ನಿಂತು ಹೋರಾಟವನ್ನು ಮಾಡಿದೆ.
ಒಂದು ಕಾರ್ಮಿಕ ಚಳವಳಿ ಓಕೆ, ಕಾರ್ಮಿಕ ಚಳವಳಿಯಾಗಿ ನೀವು ಹೋರಾಟ ಮಾಡ್ತಾ ಇರುವಂಥದ್ದು ಅದು ಸರಿ ಇದೆ. ಕಾರ್ಮಿಕ ಚಳವಳಿಯ ಜೊತೆಗೇ ಇಡೀ ಹಾಸನದ ಜನಸಾಮಾನ್ಯರ ಪ್ರಶ್ನೆಗಳನ್ನು ಇಟ್ಕೊಂಡು ಅಥವಾ ಜನಸಾಮಾನ್ಯರ ಪ್ರಶ್ನೆಗಳನ್ನು ಕಾರ್ಮಿಕ ಚಳವಳಿ ಯಾವ ರೀತಿ ನೋಡ್ತಾ ಇದೆ ಮತ್ತು ಯಾವ ರೀತಿ ಹೋರಾಟಗಳನ್ನು ರೂಪಿಸಿರ್ತಕ್ಕಂಥ ಏನಾದರೂ ಮಧ್ಯಪ್ರವೇಶದ ಹೋರಾಟಗಳಿದ್ದರೆ ಅವುಗಳನ್ನು ಒಂದಿಷ್ಟು ನಮ್ಮ ವೀಕ್ಷಕರ ಜೊತೆ ಹಂಚ್ಕೋಬೋದಾ ಅಂತ.
ಖಂಡಿತ ಇಲ್ಲಿ ಹಾಸನದಲ್ಲಿ ವಿಶೇಷವಾಗಿ ಸಿ ಐ ಟಿ ಯು ಕಾರ್ಮಿಕರ ಪ್ರಶ್ನೆಗಳನ್ನ ಹಿಡಿದು ಹೋರಾಟ ಮಾಡೋದಂತೂ ಇದ್ದೇ ಇದೆ, ಅದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೇ ಇಲ್ಲಿ ಒಂದು ಇಲ್ಲಿ ಹಾಸನ ಒಂದು ಒಂದು ವಿಶೇಷ ಏನಂತಂದರೆ, ನಾವು ಇಲ್ಲಿ ಎಲ್ಲ ಇತರೆ ಸಾಮಾಜಿಕ ಸಂಘಟನೆ, ಅದು ದಲಿತ ಚಳವಳಿಗಳು, ರೈತ ಚಳವಳಿಗಳು, ಇನ್ನು ಪ್ರಗತಿಪರ ಸಮುದಾಯ ಅಂತ ಏನಿದೆ ಅವರೊಟ್ಟಿಗೆ ನಿರಂತರವಾದ ಒಂದು ಸಂಬಂಧ ಇದೆ. ಈಗ ನಮ್ಮ ಸಿ ಐ ಟಿ ಕಚೇರಿ, ಈಗ ಇಲ್ಲಿ ಹಾಸನದ ಸಿ ಐ ಟಿ ಕಚೇರಿ ಶ್ರಮ, ಆ ಕಚೇರಿಗೆ ಎಲ್ಲ ಸಂಘಟನೆ ಪ್ರಮುಖರುಗಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಕೂತು ಮಾತಾಡೋ ಒಂಥರ ಹೇಗಿದೆ ಅಂತಂದರೆ ಅದು ಎಲ್ಲ ಜನ ಚಳವಳಿಗಳಿಗೆ ಒಂದು ಕೇಂದ್ರ ಇದ್ದಂಗೆ, ಅಲ್ಲಿಗೆ ಅವಾಗೆಲ್ಲ ಕೂತು ಮಾತಾಡೋದು. ಸೊ ಆ ಮುಖಾಂತರವಾಗಿ ನಾವು ಹಲವಾರು ವಿಚಾರಗಳು ಮಧ್ಯಪ್ರವೇಶ ಮಾಡಿದ್ವಿ ಇಲ್ಲಿ.
ಈಗಾಗಲೇ ನಾನು ಪ್ರಸ್ತಾಪ ಮಾಡಿದ ಹಾಗೆ ಇಲ್ಲಿ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ ಬಂದಾಗ ಸಿ ಐ ಟಿ ಯು ಮಧ್ಯಪ್ರವೇಶ ಮಾಡ್ತು. ಎಲ್ಲ ಚಳವಳಿಗಳನ್ನು ಒಟ್ಟು ಸೇರಿಸಿ ಒಂದು ದೊಡ್ಡ ಹೋರಾಟಕ್ಕೆ ನಾವು ಚಾಲನೆ ಕೊಡಲಿಕ್ಕೆ ಸಾಧ್ಯ ಆಯಿತು. ಸೊ ಆ ಅದೊಂದು ಆ ಒಂದು ಈ ಈ ಜಿಲ್ಲೆಯ ಹೆಣ್ಣು ಮಕ್ಕಳ ಘನತೆಯನ್ನು ಎತ್ತಿಡಿದಂಥ ಹೋರಾಟ ಅದು. ಸಿ ಐ ಟಿ ಯು ಖಂಡಿತವಾಗಿ ಹೆಮ್ಮೆ ಇದೆ. ಸಿ ಐ ಟಿ ಯು ಆ ಹೋರಾಟ ಮಾಡಿದ ಖಂಡಿತ ಹೆಮ್ಮೆ ಇದೆ. ನಾವು ಮಧ್ಯಪ್ರವೇಶ ಮಾಡಿ ಏನು ಇಡೀ ರಾಜ್ಯದಲ್ಲಿ ಅವರ ಘನತೆಯನ್ನು ಹಾಳು ಮಾಡೋಂಥ ಪ್ರಕರಣವನ್ನು ಇಲ್ಲ ಅವರು ತಪ್ಪಲ್ಲ ಇದು ಅಂತ ಫಸ್ಟ್ ನಾವು ಹೇಳಿ ಅವ್ರ ಘನತೆಯಿಂದ ಎತ್ತಬೇಕು ಅನ್ನೋವಂಥ ಮಾಡಿದಂಥ ಹೋರಾಟ ಅದನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಹಾಸನ ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆಗಳು ಅನ್ನೋ ಹೆಸರಿನಲ್ಲಿ ಇಲ್ಲಿ ಉದ್ಯೋಗದ ಪ್ರಶ್ನೆ, ಇಲ್ಲಿಯ ಕೈಗಾರಿಕೆ ಬರಬೇಕು, ಕೃಷಿ ಸರಿಯಾಗಬೇಕು ಅನ್ನುವಂಥ ಪ್ರಶ್ನೆ ಇಟ್ಕೊಂಡು ಒಂದು ವ್ಯಾಪಕವಾದ ಪ್ರಚಾರ ಮತ್ತು ವಿಚಾರ ಸಂಕಿರಣ, ನಿರಂತರವಾದ ಚರ್ಚೆಗಳು, ಅದಕ್ಕೆ ಹೋರಾಟಗಳ ರೂಪಿಸ್ಗಳನ್ನು ನಾವು ನಿರಂತರವಾಗಿ ಹಾಸನದಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆ ಇನ್ನೊಂದು ಇತ್ತೀಚಿನ ಸೇರ್ಪಡೆ ಮತ್ತು ಬಹಳ ಪ್ರಮುಖವಾಗಿ ನಮಗೆ ನಮ್ಮ ಒಂದು ಹೋರಾಟಕ್ಕೆ ಸಿಕ್ಕಂಥ ಒಂದು ಜಯ ಅಂತ ಹೇಳಬೇಕಾದದನ್ನ ಈಗ ಹಾಸನದ ಇತ್ತೀಚೆಗೆ ನೀವೆಲ್ಲ ಇಡೀ ರಾಜ್ಯದ ಜನ ಗಮನಿಸಿರ್ತಾರೆ, ಹೃದಯಾಘಾತದ ಸಂಖ್ಯೆ ಹೆಚ್ಚಳ ಆಯಿತು, ಇದ್ದಕ್ಕಿದ್ದಾಗೆ ಹೆಚ್ಚಳ ಆಯಿತು. ಇಡೀ ಅದೊಂಥರ ಹೆಂಗೆ ಅಂತಂದರೆ ಏನೋ ಇಲ್ಲಿ ಹಾಸನದಲ್ಲಿ ಒಂದೇ ಈ ಕೋವಿಡ್ ಟೈಮಲ್ಲಿ ಸತ್ತು ಹೋಗ್ತಾರೆ ಅನ್ನೋದು ಅದಾಯಿತು. ಸೊ ಹಾಸನದ ಇಮಿಡಿಯೇಟ್ ನಾವು ಮಧ್ಯಪ್ರವೇಶ ಮಾಡಿದ್ವಿ. ಇಮಿಡಿಯೇಟ್ ನಾವು ಮಧ್ಯಪ್ರವೇಶ ಮಾಡಿ ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ, ಇಲ್ಲಿ ಹಿಮ್ಸ್ನ ಇಲಾಖೆ ಎಲ್ಲರನ್ನೂ ಸೇರಿಸಿ, ಬೇರೆ ಬೇರೆ ಪೊಲಿಟಿಷಿಯನ್ಸ್ ಸೇರಿಸಿ ಇಮಿಡಿಯೇಟಾಗಿ ಒಂದು ನಾವು ಒಂದು ಸಭೆ ಮಾಡಿ ಅಲ್ಲಿ ಡಿಸ್ಕಷನ್ ಮಾಡಿ ಒಂದು ಹಾಸನ ಜಿಲ್ಲೆಯಲ್ಲಿ ಈ ಇಮಿಡಿಯೇಟಾಗಿ ನಾವು ಏನು ಮಾಡಬೇಕಾಗಿದೆ ಅನ್ನುವಂಥದ್ದು ಹಂತ ಹಂತ ಹೋರಾಟಕ್ಕೆ ನಾವು ರೂಪಿಸಿದ್ವಿ. ಮೇಜರ್ ಸಾರ್ವಜನಿಕ ಆರೋಗ್ಯ ಆರೋಗ್ಯ ವ್ಯವಸ್ಥೆನ ಬಲಪಡಿಸಬೇಕು ಅನ್ನೋ ಕಾರಣಕ್ಕೆ ಸಿ ಐ ಟಿ ಯು ಚಾಲನೆ ಕೊಟ್ಟು ಎಲ್ಲ ಸಂಘಟನೆ ಇಲ್ಲೊಂದು ನಾವು ಜನಪರ ಚಳವಳಿಗಳ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೇವೆ. ಅದರ ಅದು ಅದು ನಮ್ಮ ಸಿ ಐ ಟಿ ಯು ಕಚೇರಿನೇ ಅದರ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ. ಅದನ್ನು ಮಾ ಅದ್ರ ಮುಖಾಂತರ ಒಂದು ದೊಡ್ಡ ಹೋರಾಟವನ್ನು ನಡೆಸಿದ್ವಿ. ಸೊ ಅದ್ರ ಭಾಗವಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿಂತೇ ಹೋಗಿತ್ತು, ಅದಕ್ಕೆ ಹಣ ಬಿಡುಗಡೆ ಮಾಡಿಸೋ ಸಾಧ್ಯ ಆಯಿತು. ನಿನ್ನೆನೂ ಕೂಡ ಕ್ಯಾಬಿನೆಟ್ ಡಿಸೈಡ್ ಮಾಡಿ ಅದಕ್ಕೆ ಇನ್ನೊಂದಷ್ಟು ಹಣನ ಕೊಟ್ಟಿದೆ. ಅದು ನಮಗೆ ಸಿ ಐ ಟಿ ಯುಗೆ ಒಂದು ಸಿಕ್ಕಿರ್ತಕ್ಕಂಥ ಖುಷಿ ಇದೆ ನಮಗೆ. ಇನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಸಿ ಐ ಟಿ ಯು ಸಹ ಹಲವಾರು ಕೆಲಸ ಮಾಡಿದೆ. ಈ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅನ್ನೋ ಆಂದೋಲನ ಜೊತೆಗೆ ಸೇರಿಕೊಂಡು ನಾವಲ್ಲಿ ಆ ಶಾಲೆಗಳನ್ನು ಉಳಿಸ್ತಕ್ಕಂಥ, ಅಲ್ಲಿ ಭಾರತ ಪ್ರಾಥಮಿಕ ಶಾಲೆ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ವಿ. ಒಟ್ಟು ಹಾಸನದಲ್ಲಿ ಅದು ಜಾತಿಯ ದಮನದ ಪ್ರಶ್ನೆ ಇರಲಿ, ಅಸ್ಪೃಶ್ಯತೆಯ ಪ್ರಶ್ನೆ ಇರಲಿ, ಅಥವಾ ಅಭಿವೃದ್ಧಿಯ ಯಾವುದೇ ಥರದ ಪ್ರಶ್ನೆಗಳು, ಸಾಮಾಜಿಕ ಪ್ರಶ್ನೆಗಳಿರಲಿ, ಎಲ್ಲ ಪ್ರಶ್ನೆಗಳ ನಡುವೆ ಸಿ ಐ ಟಿ ಯುನ ಅಸ್ತಿತ್ವ ಇದೆ. ಅದು ಮುಂದೆ ನಿಂತಿರುತ್ತೆ. ಸಿ ಐ ಟಿ ಅಸ್ತಿತ್ವ ಅಷ್ಟೇ ಅಲ್ಲ, ಮುಂದೆ ನಿಂತಿರುತ್ತೆ, ಮುಂಚೂಣಿಯಲ್ಲಿ ನಿಂತು ಸಿ ಐ ಟಿ ಹೋರಾಟ ಮಾಡ್ತದೆ. ಶಿಕ್ಷಣದ, ಆರೋಗ್ಯ ಪ್ರಶ್ನೆ, ವಸತಿ ಹಕ್ಕುಗಳ ಪ್ರಶ್ನೆ, ಎಲ್ಲ ವಿಷಯಗಳಲ್ಲೂ ಕೂಡ ಕಾರ್ಮಿಕ ಸಂಘಟನೆಯಾಗಿ ಒಂದು ಅತ್ಯಂತ ಜವಾಬ್ದಾರಿ, ಕಾರ್ಮಿಕ ಒಂದು ವರ್ಗ ಸಂಘಟನೆ ಅಂತ. ವರ್ಗ ಸಂಘ ಕಾರ್ಮಿಕರಿಗೆ ಬರೀ ಕೂಲಿ ಅಷ್ಟೇ ಅಲ್ಲ, ಜೊತೆ ಜೊತೆಗೆ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಕು ಒದಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ವರ್ಗ ಸಂಘಟನೆಯಾಗಿ ಒಂದು ಸಾಮಾಜಿಕ ಪ್ರಶ್ನೆಗಳನ್ನು ನಾವು ಆದ್ಯತೆಯ ಆಧಾರದಲ್ಲಿ ಒಂದು ರಾ ಒಂದು ಒಂದು ಚಾರಿತ್ರಿಕ ಹೊಣೆಗಾರಿಕೆಯನ್ನು ನಿಭಾಯಿಸ್ತಕ್ಕಂಥದ್ದು ನಾವು ಮಾಡ್ತೇವೆ.
ಧರ್ಮೇಶ್ ಅವರೇ, ಈ ಮೂರು ದಿನಗಳ ಕಾಲ ನಡೆದಂಥ ಒಟ್ಟಾರೆ ಸಿ ಐ ಟಿ ಯುನ ಸಮ್ಮೇಳನ ಏನಿದೆ, ಇದು ಇಡೀ ರಾಜ್ಯಕ್ಕೆ ಮತ್ತು ಹಾಸನ ಜಿಲ್ಲೆಗೆ ದಿಕ್ಸೂಚಿ ಅಂತೇಳಿ ಬಹಳಷ್ಟು ಜನ ಕಾರ್ಮಿಕರು ಮಾತಾಡ್ಕೊಳ್ತಾ ಇರುವಂಥದ್ದನ್ನ ಕೇಳಿದೆ. ಇದು ಯಾವ ರೀತಿ ದಿಕ್ಸೂಚಿ, ಹೇಗೆ ಅಂತ?
ಇಲ್ಲ, ಖಂಡಿತವಾಗಿ ನಾವು ಈ ಸಮ್ಮೇಳನವನ್ನು ಇಲ್ಲಿ ಆಯೋಜನೆ ಮಾಡಬೇಕು. ರಾಜ್ಯ ಸಮಿತಿ ನಮಗೆ ಅವಕಾಶ ಕೊಟ್ಟಾಗ ನಾವು ಆಯೋಜನೆ ಮಾಡೋಕ್ಕೆ ಹೊರಟಿದ್ದು ನಮ್ಮ ಜಿಲ್ಲೆಯ ಚಳುವಳಿಯನ್ನು ಒಂದು ವಿಸ್ತರಣೆಗೆ ಇದು ಅವಕಾಶ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಇದನ್ನ ಅವಕಾಶ ನಾವು ತಗೊಂಡ್ವಿ, ಒಂದು ಸವಾಲಾಗಿ ನಾವು ತಗೊಂಡ್ವಿ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ನಡೆಸಲಿಕ್ಕೆ. ಎಸ್ಪೆಷಲಿ ಈ ಸಮ್ಮೇಳನ ಒಂದು ಐತಿಹಾಸಿಕವಾದ ಸಮ್ಮೇಳನ. ಯಾಕೆ ಅಂದರೆ ಇಲ್ಲಿ ಹಲವಾರು ವಿಚಾರಗಳು ಗಂಭೀರವಾದಂಥ ಸಂದರ್ಭ ಇದೆ. ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿಯ ವರ್ಗ ಸಮರ ನಡೀತಾ ಇದೆ. ಕನಿಷ್ಠ ಕೂಲಿಯ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಕ ನಿಗದಿ ಮಾಡೋ ವಿಚಾರದಲ್ಲಿ ಸಂಪೂರ್ಣವಾಗಿ ಬಂಡವಾಳಿಗರ ಮರ್ಜಿಗೊಳಗಾಗಿದೆ, ಹಿತಾಸಕ್ತಿಗೊಳಗಾಗಿದೆ. ಇವತ್ತು ಸಿ ಐ ಟಿ ಬಹಳ ವರ್ಷಗಳ ಪ್ರತಿಪಾದನೆ ಮಾಡ್ತಿದೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ರೆಫ್ಕೋಸ್ ಬ್ರೇಕ್ ಪ್ರಕರಣ ಆಧಾರದಲ್ಲಿ ನಿಗದಿ ಮಾಡಬೇಕು, ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಕಳೆದ ಮಾರ್ಚ್ನಲ್ಲಿ ಹೊರಡಿಸಿರ್ತಕ್ಕಂಥ ಅದರ ಅಧಿಸೂಚನೆ, ಕರಡು ಅಧಿಸೂಚನೆ ಇವತ್ತಿಗೂ ಜಾರಿ ಮಾಡೋಕ್ಕಾಗಿಲ್ಲ. ಮತ್ತು ಕನಿಷ್ಠ ವೇತನ ಸಲಹಾ ಮಂಡಳಿಯಲ್ಲಿ ಬರೀ ಸಭೆಗಳಾಗುತ್ತೆ, ಆದರೆ ಜಾರಿ ಆಗಲ್ಲ. ಸಂಪೂರ್ಣವಾಗಿ ಮಾಲೀಕರ ಹಿತಾಸಕ್ತಿಗೆ ಅನುಗುಣವಾಗಿ ಸರ್ಕಾರ ವರ್ತಿಸ್ತಾ ಇರ್ತಕ್ಕಂಥ ನಾವು ನೋಡ್ತೀವಿ. ಇದರಿಂದ ಏನಾಗ್ತಾ ಇದೆ, ಕಾರ್ಮಿಕರಿಗೆ ವೇತನಗಳು ಹೆಚ್ಚಾಗ್ತಾ ಇಲ್ಲ. ಸೊ ಕಾರ್ಮಿಕರಿಗೆ ವೇತನಗಳು ಹೆಚ್ಚಾಗಲ್ಲ ಅಂದೇನಾಗುತ್ತೆ, ಬ ಅವರ ಆದಾಯ ಬಹಳ ಕಡಿಮೆ ಆಗುತ್ತೆ. ಅದು ಆರ್ಥಿಕತೆ ಮೇಲೂ ಕೂಡ ಬಹಳ ಕೆಟ್ಟ ಪರಿಣಾಮನ ಬೀರ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೆ ಕಾರ್ಮಿಕರಿಗೆ ಮೂವತ್ತಾರು ಸಾವಿರ ಕನಿಷ್ಠ ವೇತನ ಅನ್ನೋದಿದೆಯಲ್ಲ, ಅದು ಕೇವಲ ಕಾರ್ಮಿಕರ ವೇತನ ಅಲ್ಲ, ಅದು ಅದು ಇಡೀ ರಾಜ್ಯದ ಆರ್ಥಿಕಾಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಅಂಶ ಅನ್ನೋದನ್ನು ನಾವು ಮನಗಾಣಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಈ ನಿರ್ದಿಷ್ಟವಾಗಿ ಈ ಸಮ್ಮೇಳನ ಆ ವಿಚಾರದಲ್ಲಿ ಬಹಳ ದೊಡ್ಡ ತೀರ್ಮಾನ ತಗೊಳ್ತಾ ತಗೊಂಡಿದೆ. ಅಂದರೆ ಮುಂದೆ ಈ ಕಾರ್ಮಿಕರ ವೇತನ ತಗೊಳ್ಳಿಕ್ಕೆ ಒಂದು ಸಂಘರ್ಷಾತ್ಮಕವಾದ ಹೋರಾಟಕ್ಕೂ ನಾವು ತಯಾರಿದ್ದೇವೆ. ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಕನಿಷ್ಠ ವೇತನವನ್ನು ಜಾರಿ ಮಾಡಿಸ್ಕೊಳ್ಳಲಿಕ್ಕೆ ಯಾವ ರೀತಿ ಒಂದು ಸಂಘರ್ಷಾತ್ಮಕ ಹೋರಾಟಕ್ಕೆ ಹಿಡಿದಿದ್ವೋ ಅವತ್ತು ನಾವು ಕೇಸುಗಳು ಹಾಕೊಂಡು ನಾವು ಜೈಲುಗಳೆಲ್ಲ ಹೋಗಿದ್ವಿ. ಸೊ ಅದು ಅದಕ್ಕೂ ಅದ ಅದಕ್ಕೆ ಅದಕ್ಕೂ ಮೀರಿದಂಥ ಒಂದು ದೊಡ್ಡ ಹೋರಾಟವನ್ನು ಮತ್ತೊಮ್ಮೆ ಕರ್ನಾಟಕದಲ್ಲಿ ಕಟ್ಟಬೇಕು ಅನ್ನುವಂಥದ್ದು ಈ ಸಮ್ಮೇಳನದ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ. ಮೂವತ್ತಾರು ಸಾವಿರ ಕನಿಷ್ಠ ವೇತನ ಅನ್ನುವಂಥದ್ದು ಅದೊಂದು ನಿಜವಾದ ವರ್ಗ ಪ್ರಶ್ನೆ ಆಗಿದೆ. ಸೊ ಆ ಪ್ರಶ್ನೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲದಂಥ ಒಂದು ದೊಡ್ಡ ಸಮರಧೀರ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ತೇವೆ. ಜೊತೆಗೆ ಗುತ್ತಿಗೆ ಕಾರ್ಮಿಕರ ವಿಚಾರದಲ್ಲಿ ಇವತ್ತು ಕರ್ನಾಟಕದಲ್ಲಿ ನೀವೇನು ಗಮನಿಸಿದರೆ ಶೇಕಡ ಅರವತ್ತರಿಂದ ಎಂಬತ್ತು ಭಾಗ ಕಾರ್ಮಿಕರು ಗುತ್ತಿಗೆ ಕಾರ್ಮಿಕರು, ಸರ್ಕಾರಿ ಇಲಾಖೆಗಳು ಗುತ್ತಿಗೆ ಕಾರ್ಮಿಕರಿದ್ದಾರೆ. ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ಡಿ ಸಿ ಕಚೇರಿ ಇರ್ಬೋದು, ಇವನ್ ಕಾರ್ಮಿಕ ಇಲಾಖೆಯೂ ಸೇರಿದಂತೆ, ಕಾರ್ಮಿಕರ ಹಕ್ಕು ರಕ್ಷಣೆ ಮಾಡತಕ್ಕಂಥ ಕಾರ್ಮಿಕ ಇಲಾಖೆಯೂ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲಿ, ನಿಗಮಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಮುನ್ಸಿಪಾಲ್ಟಿ ಎಲ್ಲ ಇವತ್ತು ನಡೀತಾ ಇರೋದು ಗುತ್ತಿಗೆ ಕಾರ್ಮಿಕರ ಅದ ನಡೀತಾ ಇರೋದು. ಅಂದರೆ ಕಾಯಂ ಕಾರ್ಮಿಕರು ಅನ್ನುವಂಥದ್ದನ್ನೇ ಇವತ್ತು ಸಂಪೂರ್ಣವಾಗಿ ಸರ್ಕಾರ ತೆಗೆದಾಕ್ತಾ ಇದೆ. ಸೊ ಹಾಗಾಗಿ ಗುತ್ತಿಗೆ ಕಾರ್ಮಿಕರ ಪ್ರಶ್ನೆಗಳು ಸಾಕಷ್ಟು ಗಂಭೀರವಾಗಿದೆ. ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕರ ಸಾಕಷ್ಟು ಗಂಭೀರವಾಗಿದೆ. ಅವ್ರಿಗೆ ಕೆಲಸ ಭದ್ರತೆ ಇಲ್ಲ, ಅವ್ರಿಗೆ ಕನಿಷ್ಠ ವೇತನ ಇಲ್ಲ, ಈ ಥರ ಹಲವಾರು ಸಮಸ್ಯೆಗಳಿದೆ. ಸೊ ಅದು ಆ ಅದನ್ನು ನಾವು ಗುತ್ತಿಗೆ ಕಾರ್ಮಿಕರನ್ನ ಕಾಯಂ ಮಾಡಬೇಕು, ಅವರ ಹಕ್ಕು ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಬಹುದೊಡ್ಡ ತೀರ್ಮಾನವನ್ನು ಸಿ I T ರಾಜ್ಯ ಸಮ್ಮೇಳನ ತಗೊಂಡಿದೆ. ಅದು ಮುಂದಿನ ದಿನಗಳಲ್ಲಿ ದೊಡ್ಡ ಬಹುದೊಡ್ಡ ಹೋರಾಟಕ್ಕೆ ನಾವು ಹೋಗಲಿಕ್ಕೆ ಅಂತ ನಾವು ನಾವು ಹೋಗ್ತೇವೆ ಅನ್ನೋದು ಬಹಳ ಮುಖ್ಯ ನಾವು ಗಮನಿಸಬೇಕಾಗ್ತಕ್ಕಂಥ ವಿಚಾರ. ಸೊ ಅದು ಕರ್ನಾಟಕದ ಕಾರ್ಮಿಕ ಚಳವಳಿಯಲ್ಲೂ ಕೂಡ ಒಂದು ಹೊಸ ದಿಕ್ಕನ್ನು, ಒಂದು ಹೊಸ ತಿರುವನ್ನು ಖಂಡಿತವಾಗಿ ಈ ಸಮ್ಮೇಳನ ಕೊಡುತ್ತೆ ಮತ್ತು ಒಂದು ಹೊಸ ವಿಸ್ತಾರಕ್ಕೆ ನಾ ಕಾರ್ಮಿಕ ಚಳವಳಿ ತೆರೆಕೊಳ್ಳುತ್ತೆ ಅನ್ನುವಂಥ ನಮಗೆ ವಿಶ್ವ ಇದೆ ವಿಶ್ವಾಸ ಇದೆ. ಅದು ಹಾಸನದಲ್ಲೂ ಕೂಡ ಇವತ್ತು ಪ್ರಮುಖವಾಗಿ ಹಾಸನದಲ್ಲೂ ಕೂಡ ನಮಗೆ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಗುತ್ತಿಗೆ ಕಾರ್ಮಿಕರು, ಈಗ ಪ್ಲಾಂಟೇಷನ್ ಪ್ರದೇಶ ಇರ್ತಕ್ಕಂಥವ್ರು, ಇವೆಲ್ಲರ ನಡುವೆ ಸಂಘಟನೆ ವಿಸ್ತರಣೆ ಮಾಡಲಿಕ್ಕೆ ಹೆಚ್ಚು ಅವಕಾಶಗಳಿದೆ. ಈಗ ನಮಗೆ ಈ ಸಮ್ಮೇಳನ ಅವಕಾಶ ಸಿಕ್ಕಿದ್ರಿಂದಾಗಿ ವ್ಯಾಪಕವಾಗಿ ಪ್ರಚಾರ ಆಗಿದೆ. ಸಿ I T ಯುನ ಹೆಸರು ವ್ಯಾಪಕವಾಗಿ ಪ್ರಚಾರ ಆಗಿದೆ. ಕಾರ್ಯಕರ್ತರ ಹೊಸ ಹೊಸ ಹುಮ್ಮಸ್ಸು ಬಂದಿದೆ. ಹೊಸ ಹೊಸ ಸಮಿತಿಗಳಾಗಿದ್ದಾವೆ. ಕೆಳಹಂತದಲ್ಲಿ ಸಿ I T ಯುನ ಸಮನ್ವಯ ಸಮಿತಿಗಳು ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಾಯಿದ್ದಾವೆ. ಸೊ ಅದು ಈ ಜಿಲ್ಲೆಯಲ್ಲಿ ಕಾರ್ಮಿಕ ಚಳವಳಿಯನ್ನು ಹೆಚ್ಚು ವಿಸ್ತಾರವಾಗಿ ಹೊಸ ಪ್ರದೇಶ, ಹೊಸ ವಿಭಾಗದ ತೆರೆಕೊಳ್ಳಿಕ್ಕೆ ಹೆಚ್ಚು ಅವಕಾಶಗಳು ಸಿಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಖಂಡಿತವಾಗಿ ಈ ಸವಾಲು ನಾವು ಸ್ವೀಕರಿಸಿದ್ದು ಅದೇ ಕಾರಣಕ್ಕೆ ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕ ಚಳವಳಿಯನ್ನು ವಿಸ್ತಾರವಾಗಿ ಕಟ್ಟಬೇಕು ಅನ್ನೋ ಕಾರಣಕ್ಕೆ ನಾವು ಸ್ವೀಕರಿಸಿದ್ವಿ. ಅದು ಒಂದು ಸಾಧ್ಯ ಆಗುತ್ತೆ. ಜೊತೆಗೆ ಈ ಸಮ್ಮೇಳನದ ಕರ್ನಾಟಕದ ಕಾರ್ಮಿಕರ ಒಂದು ಹೋರಾಟ ಹೊಸ ಎತ್ತರಕ್ಕೆ ಹೋಗುತ್ತೆ ಮತ್ತು ಕರ್ನಾಟಕದಲ್ಲಿ ಒಂದು ಒಂದು ರೀತಿಯ ವರ್ಗ ಸಂಘರ್ಷವನ್ನು ನಾವು ಕಾರ್ಮಿಕರ ಹಕ್ಕುಗಳಿಗೋಸ್ಕರ ಒಂದು ವರ್ಗ ಹೋರಾಟವನ್ನು ಒಂದು ಸಮರಧೀರವಾಗಿ ಮುನ್ನಡೆಸ್ತಕ್ಕಂಥ ಎಲ್ಲ ಸಾಧ್ಯತೆಗಳು, ಎಲ್ಲ ನಿರ್ಧಾರಗಳು ನಾವು ತಗೊಂಡಿದ್ದೇವೆ. ಸೊ ಕರ್ನಾಟಕದ ಕಾರ್ಮಿಕ ಚಳವಳಿಗೆ ಒಂದು ಹೊಸ ನೆಗತೆಯಂತೂ ಖಂಡಿತವಾಗಿ ಆಗುತ್ತೆ ಅನ್ನೋ ವಿಶ್ವಾಸ ನಮಗೆ.
ಕಾರ್ಮಿಕ ಚಳವಳಿಯ ಕುರಿತಾಗಿ ಮತ್ತು ಮುಂದೆ ಯಾವ ರೀತಿ ಸವಾಲುಗಳನ್ನು ಎದುರಿಸಿ ಕಾರ್ಮಿಕರು ರಾಜ್ಯ ಮತ್ತು ಹಾಸನ ಜಿಲ್ಲೆಯೊಳಗಡೆ ಹೋರಾಟವನ್ನು ರೂಪಿಸ್ತಾರೆ ಅನ್ನುವಂಥ ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you. Janashakthi Media ಅದ್ರ ಮುಖಾಂತರ ಕಾರ್ಮಿಕರಿಗೆ ಒಂದು ಸಂದೇಶ ಅಂದರೆ ಕಾರ್ಮಿಕರು ಒಗ್ಗಟ್ಟಾಗಬೇಕು. ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗಬೇಕು. ಕಮ್ ಕನಿಷ್ಠ ಮೂವತ್ತಾರು ಸಾವಿರ ಕನಿಷ್ಠ ವೇತನ ಮತ್ತು ಅವರಿಗೆ ಸಾಮಾಜಿಕ ಭದ್ರತೆ, ಆರೋಗ್ಯ ಭದ್ರತೆ ಪಡ್ಕೋಬೇಕು ಅಂದರೆ ಒಂದು ವಿಶಾಲವಾದ ಹೋರಾಟಕ್ಕೆ ನಾವು ಸಜ್ಜಾಗಬೇಕು ಅನ್ನುವಂಥದ್ದನ್ನ Janashakthi Media ಮುಖಾಂತರ ಹೇಳ್ತೀವಿ. ಜನಶಕ್ತಿ ಮೀಡಿಯಾಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತೀವಿ ನಾವು.
ಇದಿಷ್ಟು ಧರ್ಮೇಶ್ ಅವರ ಮಾತಾಗಿತ್ತು. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಆ, ಇಡೀ ಹಾಸನ ಮತ್ತು ಬೇರೆ ಬೇರೆ ರಾಜ್ಯದೊಳಗಡೆ ಸಿ I T U ಸಂಘಟನೆ ಕಾರ್ಮಿಕರ ಸಮಸ್ಯೆಗಳ ಜೊತೆಗೆ ಆ, ಜನರ ಸಮಸ್ಯೆಗಳನ್ನು ಕೂಡ ಎತ್ಕೊಂಡು ಹೋರಾಟವನ್ನು ನಡೆಸಿದೆ. ವಿಶೇಷವಾಗಿ ಹಾಸನದೊಳಗಡೆ ಆ, ಜನಪರ ಚಳವಳಿಗಳನ್ನು ಒಟ್ಟಾಗಿ ಸೇರಿಸಿ ಐಕ್ಯ ಹೋರಾಟದ ಮೂಲಕ ಹೋರಾಟವನ್ನು ನಡೆಸಿದ್ರು ಲಾಭವಾಗಿ ಆ, ಯಾವ ರೀತಿ ಇಡೀ ರಾಜಕೀಯ ಬದಲಾವಣೆಯನ್ನು ಹಾಸನದೊಳಗಡೆ ಮಾಡಲಿಕ್ಕೆ ಸಾಧ್ಯ ಆಯಿತು ಎನ್ನುವಂತಹ ಒಂದು ಮಾದರಿಯ ಮಾತುಗಳನ್ನು ಅವರು ನಮ್ಮ ವೀಕ್ಷಕರಿಗೆ ಕೊಟ್ಕೊಟ್ಟಿದ್ದಾರೆ. ಆ, ಬಹುಶಃ ಅದೇ ರೀತಿಯೊಳಗಡೆ ಎಲ್ಲ ಬರ ಜನಪರ ಸಂಘಟನೆಗಳು ಆ, ಹೋರಾಟಗಳನ್ನು ರೂಪಿಸ್ತಾ ಹೋದರೆ ಆ, ಖಂಡಿತ ರಾಜ್ಯದೊಳಗಡೆ, ದೇಶದೊಳಗಡೆ ಒಂದು ನಿರ್ಣಾಯಕ ಆ, ಜ ಜಾಗವನ್ನು ಅಥವಾ ರಾಜಕೀಯ ಬದಲಾವಣೆಗಳನ್ನು ಮಾಡುವಂತಹ ಶಕ್ತಿ ಆ, ಸಂಘಟನೆಗಿದೆ ಅನ್ನುವಂಥದ್ದು ಆ, ಧರ್ಮೇಶ್ ಅವರ ಮಾತುಗಳಿಂದ ಸ್ಪಷ್ಟವಾಗಿ ಗೊತ್ತಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.